ನಾಲ್ಕನೇ ಟೆಸ್ಟ್ ಪಂದ್ಯಕ್ಕೆ ಕನ್ನಡಿಗನ ಎಂಟ್ರಿ. ಟೀಮ್ ಇಂಡಿಯಾ ತಂಡದಿಂದ ಯಾರು ಆಚೆ ಹೋಗ್ತಾ ಇದ್ದಾರೆ ಹೇಳ್ತೀನಿ ಬನ್ನಿ. ಒಬ್ಬ ಒಳಗಡೆ ಬಂದರೆ ಮತ್ತೊಬ್ಬ ಆಟಗಾರ ಹೊರಗಡೆ ಹೋಗಲೇಬೇಕು. ಇದು ಟೀಮ್ ಇಂಡಿಯಾ ತಂಡದ ನಿಯಮಗಳು. ಈಗ ನಮ್ಮ ಟೀಮ್ ಇಂಡಿಯಾ ತಂಡ ರಾಹುಲ ಎಲ್ಲಿದೆಯಪ್ಪ, ಬಂದೆ ಕಣಪ್ಪ ಅಂತ ಸೀದಾ ನಮ್ಮ ಟೀಮ್ ಇಂಡಿಯಾ ತಂಡಕ್ಕೆ ರಾಹುಲ KL Rahul ಅವರು ಎಂಟ್ರಿ ಕೊಟ್ಟಿದ್ದಾರೆ. ಯಾರ ಜಾಗದಲ್ಲಿ ಬರ್ತಾರೆ, ಯಾರು ಹೊರಗೆ ಹೋಗ್ತಾರೆ, ಎಲ್ಲ ಥರದ ಅಪ್ಡೇಟ್ ನಿಮಗೆ ತಿಳಿಸಿಕೊಡ್ತೀನಿ ಬನ್ನಿ. KL Rahul ಅವರ ಜಾಗದಲ್ಲಿ ದೇವದತ್ ಪಡಿಕ್ಕಲ್ ಅವರು ಎಂಟ್ರಿ ಕೊಟ್ಟಿದ್ದರು. ಮೂರನೇ ಟೆಸ್ಟ್ಗೆ ಅವರು ಆಡಿರಲಿಲ್ಲ, ಫೀಲ್ಡಿಂಗ್ ಎಲ್ಲ ಮಾಡಿದರು. ಯಾರು? ದೇವದತ್ ಪಡಿಕ್ಕಲ್ ಅವರು ರವಿಚಂದ್ರನ್ ಅಶ್ವಿನ್ ಅವರ ಬದಲು. ಈಗ ರಾಹುಲ್ ಎಂಟ್ರಿ ಕೊಟ್ಟರೆ ದೇವದತ್ ಪಡಿಕ್ಕಲ್ ಅವರು ಹೊರಗೆ ಹೋಗಬೇಕಾಗತ್ತೆ. ಹಾಗೆಯೇ ಮತ್ತೊಂದು ಬಿಗ್ಗೆಸ್ಟ್ ನ್ಯೂಸ್ ಏನಪ್ಪ ಅಂತ ಅಂದರೆ, ಜಸ್ಪ್ರೀತ್ ಬುಮ್ರಾ ಅವರು ರೂಲ್ಡ್ ಔಟ್ ಆಗಿದ್ದಾರೆ. ಅವರಿಗೆ ರೆಸ್ಟ್ ಬೇಕಂತೆ. ರೂಲ್ಡ್ ಔಟ್ ಅಂತ ಏನಿಲ್ಲ, ಅವರಿಗೆ ರೆಸ್ಟ್ ಕೊಡಬೇಕಂತ ನಮ್ಮ ಟೀಮ್ ಇಂಡಿಯಾ ತಂಡ ಡಿಸೈಡ್ ಮಾಡಿದ್ದಾರೆ. ನಮ್ಮ BCCI ಕೂಡ ಡಿಸೈಡ್ ಮಾಡಿದೆ. ಅದಕ್ಕೆ ಬುಮ್ರಾ ಅವರು ನಾಲ್ಕನೇ ಟೆಸ್ಟ್ ಮ್ಯಾಚ್ನ ಆಡೋದಿಲ್ಲ, ಅವರಿಗೆ ರೆಸ್ಟ್. KL Rahul entry, Devdutt Padikkal ಹೊರಗೆ. ಬುಮ್ರಾ ಐದನೇ ಟೆಸ್ಟ್ ಮ್ಯಾಚ್ ಆಡುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ ಅಂತ ಸುದ್ದಿ ಹೇಳ್ತಿದೆ. ವಿತೌಟ್ ಬುಮ್ರಾ ನಮ್ಮ ಟೀಮ್ ಇಂಡಿಯಾ ಗೆಲ್ಲೋಕೆ ಆಗತ್ತಾ? ಗೆಲ್ಬೋದು. ಬುಮ್ರಾ ಒಳ್ಳೆ ಬಾಲರ್ ಬಿಡಿ, ಯಾಕಂದರೆ ತುಂಬ ಎಕ್ಸ್ಪರ್ಟ್ ಬಾಲರ್. ಇಡೀ ಒಂದು ಜಗತ್ತಲ್ಲೇ ಈ ಥರ ಒಂದು ಬಾಲರ್ ನೋಡೇ ಇಲ್ಲ ಗುರು ಅಂತ ಹೇಳ್ಬೋದು. ಎಂಥ ಯಾರ್ಕರ್, ಎಂಥ ಆ್ಯಕ್ಷನ್, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಬುಮ್ರಾ ಬಗ್ಗೆ ನಿಮ್ಮ ಪ್ರಕಾರ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಲೇಬೇಕು. ರಾಹುಲ ತಂಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ, ಇದೇ ಗುರು ಗುಡ್ ನ್ಯೂಸ್ ಅಲ್ವಾ?